ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ ನೋಡಿ, ನಾನು ಮಾರ್ನಿಂಗು ಬೆಳಗ್ಗೆಲೆ ಬೇಗ ಎದ್ದು ಬೆಂಗಳೂರಿಂದ ಶ್ರವಣಬೆಳಗೊಳ ಹತ್ರ ಸಾಸಲು ಅಂತ ಅಲ್ಲಿಗೆ ಹೊರಟಿದ್ದೀನಿ. ನಮ್ಮ ಮನೆಯವರು ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಕೊಟ್ರು. ಅಲ್ಲಿ ಬಸ್ ಹತ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಮೆಜೆಸ್ಟಿಕ್ಕಿಗೆ ಹೋಗಿ ಮೆಜೆಸ್ಟಿಕ್ಕಿಂದ ಸಾಸ್ಲಿಗೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಇದೆ ಬಸವೇಶ್ವರ ಸಾಸಲು ಅಂತ. ಇಲ್ಲಿ ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಬಂದು ಸ್ನಾನ ಮಾಡಿಸಿ ಇದು ಮಾಡ್ತಾರೆ. ನಾವು ಹೋದ ದಿನ ಒಂದು ಸ್ವಲ್ಪ ರಶ್ ಇರಲಿಲ್ಲ, ಫ್ರೀ ಆಗಿತ್ತು. ಮಾಮೂಲಿ ಇವಾಗ ಸೋಮವಾರ, ಬುಧವಾರ ಮತ್ತು ಶನಿವಾರ ಬಂದರೆ ತುಂಬ ರಶ್ ಇರುತ್ತೆ ಫ್ರೆಂಡ್ಸ್.
ನವೆ ಪಡಸ ಮೈ
ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ರಿಟರ್ನು ಹೊರಟಿದ್ದೀವಿ. ನೋಡಿ, ಚನ್ನರಾಯಪಟ್ಟಣ ಬಸ್ ಸ್ಟ್ಯಾಂಡ್ ಇದು. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬೆಂಗಳೂರು ಬಸ್ಸಿಗೆ.
ಭೋಲೆ ನಮಃ ಶಿವಾಯ. ಗಂಗಾಧರಾಯ ಶಿವ ಗಂಗಾಧರಾಯ, ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ತಲೆಯಿಂದ ಗಂಗೆ ಸುರಿತಾಳೆ, ಹಣೆಯಲ್ಲಿ ಉಜ್ವಲಿಸುವ ಜ್ವಾಲೆ, ಕೈಯಲ್ಲಿ ಡಮರುಗ, ಮೈಯ ವಿಭೂತಿ, ಕೊರಳಲ್ಲಿ ಸರ್ಪವು ನಿನ್ನ ಮಾಲೆ, ಡಮರುಗ ಶಂಖವು ನಿನ್ನ ಕಹಳೆ.